ನಾವ ಇವತ್ತಿನ ಲಾಗ್ ಒಳಗ ಮಜ್ಗಿ ಸಾರ್ ಮಾಡಾತೀವಿ. ಸಾಕ್ ಖುಷಿ, ನಮ್ ಖುಷಿ ನಾನು ಮಜ್ಗಿ ಸಾರ್ ಮಾಡಾಕತ್ರ ಆಕಿ ಏನ್ ಮಾಡಾತಾಳ ನೋಡ್ರಿ. ಏನೇನ್ ಹಾಕೊಂಡಿ? ಉಪ್ಪಂತ್ರು ಸಿಕ್ಕಾಪಟ್ಟೆ ಉಪ್ಪು ಹಾಕೊಂಡ್ ಬಿಟ್ಟಾಳ ಅದಕ್ಕ. ನೋಡ್ರಲ್ಲಿ ಸಿಕ್ಕಾಪಟ್ಟೆ ಉಪ್ಪು ಹಾಕೊಂಡ. ಅಷ್ಟ ಹಾಕೋದ ಉಪ್ಪು? ನೀ ಏನ್ ಮಾ ಏ ಏ ಅಮ್ಮೋ, ಏನ್ ಮಾಡತ್ತಿ? ಹ, ಏನ್ ಮಾಡತ್ತಿ ಗೊತ್ತಾಗವಲ್ಲ. ಏನ ತಿತ್ತ ಸಾಂಬಾರ, ಮಜ್ಗಿ ಸಾಂಬಾರ. ಒಂದ್ ನಿಮಿಷ ಅದನ್ನ ಅಳಗ್ಯಾಡ್ಸದ್ ಬಿಡ. ಹ್ಮ್, ಏನ್ ಮಾಡತ್ತಿ ಹೇಳ ಫ್ರೆಂಡ್ಸಿಗಿಲ್ಲ. ಹಾ, ಅದನ್ನ ಅದು ಯಾರು ಮಾಡತ್ತಾರ? ಹಾ, ಇದನ್ನ ಜೋರ್ಲೆ ಹೇಳ. ಪಲ್ಲೆ. ಹಾ, ಹೇಳ ಫ್ರೆಂಡ್ಸಿಗೆ ಹಾಯ್ ಅಂತ ಹೇಳ. ಒಂದ್ ಇಲ್ಲಿ ಇಲ್ಲಿ ಅದಾರ, ನಾ ವಿಡಿಯೋ ನೋಡ್ಲಿ. ತಡಿ ತಡಿ. ಹಾ, ಹೇಳ ಹೇಳ, ಏನ್ ಮಾಡತ್ತಿ ಹೇಳ ನೀ ಫ್ರೆಂಡ್ಸಿಗೆ. ಹಾ, ಏನ್ ಮಾಡತ್ತಿ? ಜಲ್ದಿ ಹೇಳ್ತಿಲ್ಲ. ಹಾ, ಹೇಳ. ಹಾಯ್. ಹ್ಮ್, ಜೋರ್ಲೆ ಅಣ್ಣ. ಏನ್ ಮಾಡತ್ತಿ ನೀನು? ಅದು ಹಿಡ್ಯಾಕ ಬರತೈತ್ ನನಗ. ಅದು ಹಿಡ್ಯಾಕ. ಹ್ಮ್, ಹಿಡ್ಕೊಡ್ಲಿ. ಹ್ಮ್, ಹಿಂಗ. ಹ್ಮ್ ಹ್ಮ್ ಉಪ್ಪು. ಸೊಕಾಶಿ ತಲೆಗೆ ಬಡಿ, ತಲೆಗೆ ಬಡಿತೈತೆ ಖುಷಿ ನಿಂಗ. ಏ ಏನದಿ ಅಮ್ಮ ನೀನ? ಉಪ್ಪು. ಇಲ್ಲೇ ಕಡ್ದಿದ್ದ ಮಜ್ಜಿಗೆ ಅಂತೂ ರೆಡಿ ಐತಿ ಆಲ್ ಆಲ್ರೆಡಿ. ಮತ್ತು ಅದಕ್ಕೆ ಒಗ್ಗರಣೆ ಹಾಕ್ಬೇಕಂತಂದ ಒಂದು ಸ್ವಲ್ಪ ಮೆಣಸಿನ್ಕಾಯಿ ಮತ್ತು ಜೀರಿಗೆ ಉಪ್ಪು ಅರೆದಿಟ್ಕೊಂಡಿನ. ಆಮೇಲೆ ಬೆಳ್ಳುಳ್ಳಿ ಒಂದು ಸ್ವಲ್ಪ ಎಣ್ಣೆ ಹಾಕಿ ಒಗ್ಗರಣೆ ಹಾಕಿಬಿಟ್ರೆ ಆ ರೀತಿಯಿಂದ ಹಾಕ್ಬಿಟ್ಟು ಒಂದು ಗಡಿಗೆ ಇಟ್ಕೊಂಡೇನಿ. ಏ ಮಜ್ಜಿಗೆ ಐತಿ ಹಾಕಿ ತಂಪಕ್ಕ.
ತಗೋರಿ ಉಪ್ಪ ಮುಂದಕ್ಕೆ ನೋಡು, ಉಪ್ಪು ಐತಿಲ್ಲ, ಆಗೈತೆ ಆಗೈತೆ. ಫ್ರಿಜ್ನಾಗ ಇಡೋಕ್ಕಿಂತನೂ ಗಡ್ಗೆ ಒಳಗೆ ಹಾಕಿಟ್ರೆ ಒಂದು ಸ್ವಲ್ಪ ತಂಪಿರ್ತೈತಿ. ಅದ್ರ ಸಂಬಂಧ ನಾವು ಗಡ್ಗೆ ಒಳಗನ ಹಾಕಿಟ್ನಿಂದ ಮಜ್ಜಿಗೆ ಸಾರ. ಮತ್ತು ಆಮೇಲೆ ನೀರನ್ನು ನಾವು ಗಡ್ಗೆ ಒಳಗನ ಹಾಕಿಟ್ಟಿವಿ. ಇದು ಫುಲ್ ತಂಪಿರ್ತಾವ. ಆಲ್ಮೋಸ್ಟ್ ಆಲ್ ಫ್ರಿಜ್ ಚಲೋನೂ ಅಲ್ಲ, ಹಾಗಾಗಿ ಗಡ್ಗೆ ಒಳಗೆ ಹಾಕಿದ್ರೆ ಫುಲ್ ತಂಪಿರ್ತಾವು. ರಾತ್ರಿ ಎಲ್ಲ ಹಾಕಿ ಮಕ್ಕೊಂಡ್ರೆ ಬೆಳಗ್ಗೆ ಅನ್ಕೊಂಡ್ರೆ ಅಷ್ಟು ತಂಪು ಇರ್ತಾವೆ. ಫ್ರಿಜ್ನಾಗ ನೀರು ಅವಶ್ಯಕತೆನೇ ಇಲ್ಲ. ಮತ್ತು ರೇಷನ್ ಅಕ್ಕಿ ಅನ್ನ ಆಮೇಲೆ ಮಜ್ಜಿಗೆ ಸಾರ್ದು ಕಾಂಬಿನೇಷನ್ ಮಸ್ತಾಗುತ್ತೆ. ಒಂದು ಸ್ವಲ್ಪ ಇದು ಅನ್ನ ಸುಡುವುದಿದ್ದಾಗ ಹಾಕ ಹಾಕಬಾರ್ದು, ಆಮೇಲೆ ಒಂದು ಸ್ವಲ್ಪ ಆರಲಿ, ಆಮೇಲೆ ಹಾಕ್ಬೇಕಂತ ಇಟ್ಕೊಂಡಿನಿ. ಇನ್ನು ಈ ಬೇಸಿಗೆಗಂತೂ ಮಜ್ಜಿಗೆ ಕುಡಿದ್ರಂದ್ರು ಆನಂದ, ಪರಮಾನಂದ. ಇವತ್ತು ರಾತ್ರಿ ಊಟಕ್ಕೆ ಮೆಂತ್ಯ ಪಲ್ಯ ಮತ್ತು ಆಮೇಲೆ ಹೆಸರು ಕಾಳು ಮಾಡ್ಬೇಕಂತ ಅಂದ್ಕೊಂಡಿನಿ. ಮತ್ತು ಇವನ್ನ ಕ್ಲೀನಾಗಿ ತೊಳೆದು ಇಟ್ಕೊಂಡು ಆಮೇಲೆ ಕುದಿಸ್ಕೊಂಡಿನಿ. ಮತ್ತು ಇದು ಬೇಳೆ ಹಾಕಿನೂ ಮಾಡ್ತಾರೆ, ಆದ್ರೆ ನಾ ಜಸ್ಟ್ ತಾಳಸ್ತೀನಿ ಅಷ್ಟೆ. ಇದಕ್ಕೆ ಉಳ್ಳಾಗಡ್ಡಿ ಅಂತೂ ಏನೂ ಹಾಕಂಗಿಲ್ಲ, ಬರೇ ಬೆಳ್ಳುಳ್ಳಿ ಹಾಕಿ ಅಷ್ಟೇ ಎಣ್ಣೆಗ ತಾಳಸ್ಬೇಕು ಇದನ್ನ. ಓ ಬಾ. ನಾನ ನೀರು ಕೊಡು. ಅಷ್ಟ ಕೊಡ್ಬೇಕಾ? ನಾ ಏನ್ ಮಾಡಂಗಿಲ್ಲ, ಇದನ್ನ ಮಾಡಾತೀನಿ. ಆಮೇಲೆ ಅಲ್ಲಿ ಈ ಸತ ನಿಮ್ಮ ಆಲೆ ಪಪ್ಪ ಒಳಗ್ ಬಂದ್ರ ನನಗೆ ಹೇಳೋ ಹೋಗ್. ನಿಮ್ಮಪ್ಪ ಒಳಗ್ ಬಂದ್ರ ಹೇಳು. ಇದಂತ್ರೂ ರೆಡಿ ಆತ್.
ಇದನ್ನ ಜಾಸ್ತಿ ಬೇಯಿಸ್ಕೋಬೇಕು, ಇಲ್ಲಿಕಂದ್ರ ಬಾಯಾಗ ಕಹಿ ಕಹಿ ಆಗಿಬಿಡ್ತತಿ.
ನೀ ತಿತ್ತಿ ಕಾಳು ಒಂದ್ ಸ್ವಲ್ಪ ಹಾಕೊಡ್ಲಿ. ಒಂದ್ ಸ್ವಲ್ಪ ಸುಡ್ತಾವ ಇವಾಗ ಈ ಕಡೆ ತಿನ್ನತ್ತೆ. ನಾನು ಇದು ಈ ಪಲ್ಯಕ್ಕೆ ಒಂದ್ ಒಗ್ಗರಣೆ ಹಾಕಿ ಹೊರಗೆ ಬಂದ್ಬಿಡ್ತೇನೆ. ಹೋಗ. ಆ ಖುಷಿನ.
ಸಾಂಬಾರಂತೂ ಮಾಮೂಲಿ ಟೊಮೆಟೊ ಸಾರನ್ನ ಮಾಡ್ತೇವೆ ನಾವು ದಿನಾ. ಅದ ಯಾವಾಗಾರ ಹಿಂಗ ಬೇಳೆ ಅದು ಹಾಕಿ ಆಲ್ಮೋಸ್ಟ್ ಎಲ್ಲ ಟೊಮೆಟೊ ಸಾಂಬಾರ್ನ ಜಾಸ್ತಿ. ಇದೊಂದು ಆದ್ರ ಆತ ಪಲ್ಲೆ. ಖುಷಿ ಮಾಡ್ತಿತ್ತೀವೋ ಏನ್ ಮಾಡ್ತೀವೋ ಅನ್ನ.
ಒಂದು ಕಡೆ ಸಾಂಬಾರು ಕುದಿಯಾಕಿಟ್ಟೇನಿ, ಇನ್ನೊಂದು ಕಡೆ ಪಲ್ಯನೂ ಕುದಿಯಾಕಿಟ್ಟೇನಿ. ಮತ್ತು ಪಲ್ಯ ಒಂದು ಸ್ವಲ್ಪ ಕುಕ್ಕರ್ ಒಳಗೆ ಹಾಕೋತ್ನ್ಯಾಗ ಒಂದು ಸ್ವಲ್ಪ ಜಾಸ್ತಿ ಕುದ್ದಿದ್ದಿಲ್ಲ, ಹಾಗಾಗಿ ಈಗ ಜಾಸ್ತಿ ಕುದಿಸ್ಬೇಕು. ಮತ್ತು ಲೈಟಾಗಿ ಕುದಿಸಿದ್ರೆ ಮತ್ತು ಇಲ್ಲಿಕಂದ್ರೆ ಎಲ್ಲ ಫುಲ್ ಕಿವುಚಿದಾರ್ಗತೆ ಆಗ್ಬಿಡ್ತೈತೆ ಅದು. ಹಾಗಾಗಿ ನಾನು ಎರಡು ವಿಸಿಲ್ ಅಷ್ಟೇ ಕೂಗಿಸ್ಕೊಂಡಿದ್ನಿ. ಇನ್ನು ಇದೊಂದು ಕುದೀತಂದ್ರೆ ಆಯ್ತು ಕೆಲಸ ಎಲ್ಲ. ಮತ್ತು ಒಂದು ಅನ್ನಕ್ಕಿಟ್ರೆ ಮುಗೀತು.
ಇವತ್ತ ನಮ್ಮ ಗೋಧಿ ರಾಶಿ ಮಾಡ್ಯಾರ. ಹೆಂಗ್ ಬಿದ್ದಾವ? ಅಲ್ಲ ಚ ಏನ ಬಗಡ ಅಂತೂ ಅತ್ತಾರಲ್ಲ, ಚಲೋ ಆಗ್ಯಾವು.
ಆಗ್ಯಾವಲ್ಲ.
ಎಷ್ಟ ಇದು ಗೋಧಿ ತುಟ್ಟದಾವತ್ಲ? ಹೌದಾ? ಗೋಧಿ ನಿಮ್ಮ ಎಷ್ಟು ಚೀಲ ಆಗ್ಬೋದ್ರಿ?
ಮೂವತ್ತ.
ಮೂವತ್ತ. ಖುಷಿ ಎಷ್ಟು ಚೀಲ ಆಗ್ಬೋದು? ಮೂವತ್ತ. ಭಾಳ ಬಗಡ್ ಬಿದ್ದಂಗದಾವ ನೋಡಿ. ನೋಡುವ ಏನು ಚಕ್ ಫುಲ್ ಒಣಗ್ಯಾವ.
ಎಸ್ ಎಣಸ್ ನಡಿ. ಒನ್ ಟೂ ನೋಡಿ. ಎಸ್ ಅಲ್ಲಿ ಎಣಸ್ ಮ್ಯಾ ಮ್ಯಾಗ.
ಏ ಒಂದ್ ಪಪ್ಪ ಕೊಡ.
ಕೊಟ್ಬಿಡು, ಕೊಟ್ಟು
ಅಷ್ಟು ಅಕ್ಕಿಗೆ ಆತ.
ಗುಬ್ಬಿ ಹಾಕ್, ಗುಬ್ಬಿ ಗುಬ್ಬಿ.
ಅಟ್ಟು ಅಕ್ಕಿ ನನಗೊಂದ್ ಕೊಡ. ಈಕಿ ಎಷ್ಟು ಮಿರ್ಕಿದಾಳ ನೋಡು.
ಹಾಕ್ಬಿಡು, ಹಾಕ್ಬಿಡು.
ಆಕ್ಯಾರ ಏನ ಅಷ್ಟು ತಿತ್ತಾಳನ? ಈಕಟ್ ಕೊಡ್ತಾಳ ಬಿಡ್ರಿ. ನನಗೊಂದ್ ಕೊಡ ನೋಡಿ. ಅಜ್ಜಮ್ ಕೊಡ್ಲಿಕ್ಕಂದ್ರೆ ಏನ್ ಮಾಡ್ತಿದ್ದೆ? ಅಕ್ಕಿ ನನಗ ಅಂತಾಳು.
ನೀ ಅಜ್ಜಿ ಮನೆಗೆ ಬರ್ತನಂದ್ರ ಕೊಡ್ಬೇಕ. ಇಸ್ ಬರ್ಬೇಡ.
ಕೊಡ್ತಾಳೆ.
ನಾನೊಂದು ನಂಗೊಂದು.
ಅಜ್ಜಿ ಒಂದ್ ಕೊಡು, ಅಜ್ಜಮ್ಮ ಕೊಡು.
ಅಜ್ಜಿ ಯಾರು ತಿನ್ನೋದಿಲ್ಲ, ಅಜ್ಜಮ್ಮ ಕೊಡು, ಅಜ್ಜಿಗೊಂದು ಕೊಡು.
ಅಜ್ಜಮ್ಮ ಕೊಡು.
ದೊಡ್ಡ ಅಜ್ಜಿ ತಿನ್ನೋದಿಲ್ಲ.
ನಾ ತಗೋತ ತಡಿ.
ನಂದೊಂದು ಪೇಡೆ, ನಾ ಒಂದೊಂದು.
ಅಮ್ಮ ಒಂದ್ ನನಗೊಂದ್ ಕೊಡು. ನಾ ನಾ ತಗೋತ, ಅಮ್ಮ ಒಂದ್ ನನಗೊಂದ್. ಏನೇ ಕೊಡ.
ನನಗೊಂದು ತೊಗೊಂಬಾ.
ಯಾರಿಗೆ ಕೊಡುವಲ್ಲಕ್ಕೆ ತತ್ತಿ ನನಗೊಂದು ಪ್ಲೀಸ್ ಪ್ಲೀಸ್, ನನಗೊಂದು ನಂಗೊಂದು.
ಬರಾ ಬರ್ತೇನ.